GOWRIBIDANURU ನಗರದ ಬೈಪಾಸ್ ಗಣೇಶೋತ್ಸವ ಸಮಿತಿ ಇಪ್ಪತ್ತೆರಡನೇ ವಾರ್ಷಿಕೋತ್ಸವದ ಅಂಗವಾಗಿ ಪ್ರತಿಷ್ಠಾಪಿಸಿದ್ದ ಶ್ರೀ ಪ್ರಣವರುದ್ರ ಮಹಾಗಣಪತಿಯ ವಿಸರ್ಜನಾ ಕಾರ್ಯಕ್ರಮ ಭಾರೀ ಪೊಲೀಸ್ ಬಂದೋಬಸ್ತ್ನೊಂದಿಗೆ ವಿಜೃಂಭಣೆಯಿಂದ ಶಾಂತಿಯುತವಾಗಿ ನೆರವೇರಿತು. ಭಾನುವಾರ ಮಧ್ಯಾಹ್ನ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ, ಎಸ್ಪಿ ಕುಶಾಲ್ ಚೌಕ್ಸೆ, ತಹಸೀಲ್ದಾರ್ ಅರವಿಂದ್ ರವರುಗಳು ಗಣಪತಿಯ ಗಂಗಾ ವಿಲೀನ ಕಾರ್ಯಕ್ರಮಕ್ಕೆ ಈಡುಗಾಯಿ ಹಾಕುವ ಮೂಲಕ ಚಾಲನೆ ನೀಡಿದರು. ಇಪ್ಪತ್ತೆರಡು ಅಡಿ ಎತ್ತರದ ಶ್ರೀ ಪ್ರಣವರುದ್ರ ಗಣಪತಿ ವಿರಾಜಮಾನವಾಗಿ ಬೃಹತ್ ಲಾರಿಯಲ್ಲಿ ಪುಷ್ಪಗಳಿಂದ ಸಿಂಗರಿಸಿದ್ದ ಪಲ್ಲಕ್ಕಿಯಲ್ಲಿ ನಗರದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆಯೊಂದಿಗೆ ಸಾವಿರಾರು ಜನಸ್ತೋಮದ ನಡುವೆ ಸಾಗಿ ಬಂತು. ಗಳಲ್ಲಿ ಜನಸಾಗರ ಸೇರಿ ಗಣೇಶನ ದರ್ಶನವನ್ನು ಪಡೆದು ಮೆರವಣಿಗೆ ವೈಭವವನ್ನು ಕಣ್ತುಂಬಿಕೊಂಡರು. ಶ್ರೀ ಪ್ರಣವರುದ್ರ ಗಣಪತಿ ಮೆರವಣಿಗೆ ನಗರದ chickaballpur ರಸ್ತೆಯ ದರ್ಗಾ ಬಳಿ, ದರ್ಗಾ ಸಮಿತಿಯ ಸಾರಿಗೆ ಬಸ್ ನಿಲ್ದಾಣದ ಬಳಿಯ ಜಾಮಿಯಾ ಮಸೀದಿ, ನಾಗಿರೆಡ್ಡಿ ವೃತ್ತದ ಶಾ ಇನಾಯತ್ ಮಸೀದಿಯ ಮುಸಲ್ಮಾನರು ನೀರು ಮತ್ತು ಜ್ಯೂಸ್ ವಿತರಿಸುವ ಮೂಲಕ ಸೌಹಾರ್ದತೆಯಿಂದ ಮೆರೆದರು. ಶ್ರೀ ಪ್ರಣವರುದ್ರ ಗಣಪತಿಯ ಮೆರವಣಿಗೆಯಲ್ಲಿ ಯುವತಿಯರು, ಮಹಿಳೆಯರು, ಯುವಕರು ಹಾಗೂ ಸಾರ್ವಜನಿಕರು ಡಿಜೆಯ ಜೈ ಬಜರಂಗ್, ಬ್ಯಾಂಗಲ್ ಬಂಗಾರಿ ಮುಂತಾದ ಹಾಡುಗಳಿಗೆ ಮನಸೋ ಇಚ್ಛೆ ಕುಣಿದು ಕುಪ್ಪಳಿಸಿದ್ದು ವಿಶೇಷವಾಗಿತ್ತು.
ಜೈ ಶ್ರೀರಾಮ್ ಘೋಷಣೆ ವಾಕ್ಯದೊಂದಿಗೆ ಹನುಮ ಧ್ವಜಗಳು ಮುಗಿಲೆತ್ತರಕ್ಕೆ ಹಾರಾಡಿದವು. ಮೆರವಣಿಗೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಭಾಗವಹಿಸಿದ್ದು ಈ ಬಾರಿಯ ವಿಶೇಷವಾಗಿತ್ತು. ಇನ್ನು ಮೆರವಣಿಗೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ನೇತೃತ್ವದಲ್ಲಿ ಪೊಲೀಸ್ ಸರ್ಪಗಾವಲು ಹಮ್ಮಿಕೊಳ್ಳಲಾಗಿತ್ತು. S P Kushal Chouksey, A S P Jagannath Rai, D Y S P Shivakumar, C P I K P Satyanarayan ಮತ್ತು ಸಿಬ್ಬಂದಿಗಳು ನಗರದಲ್ಲೇ ಮೊಕ್ಕಾಂ ಹೂಡಿದರು. ಕಳೆದೆರಡು ದಿನಗಳಿಂದ ಮೆರವಣಿಗೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ವಿಶೇಷ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡಿದ್ದರು. ಮದ್ದೂರು, ಹಾಸನದಲ್ಲಿ ಗಣೇಶೋತ್ಸವ ಸಂದರ್ಭದಲ್ಲಿ ಆದ ಘಟನೆಗಳನ್ನು ಗಮನದಲ್ಲಿಟ್ಟುಕೊಂಡು ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿತ್ತು. ಇಡೀ ಪೊಲೀಸ್ ವ್ಯವಸ್ಥೆಯೇ ಮೆರವಣಿಗೆಯಲ್ಲಿ ಭಾಗವಹಿಸುವ ಮೂಲಕ ಶಾಂತಿಯುತವಾಗಿ ಸಾಗಲು ಅನುವು ಮಾಡಿಕೊಡಲಾಯಿತು. ರಸ್ತೆಯ ಇಕ್ಕೆಲೆಗಳಲ್ಲಿ ಸಾರ್ವಜನಿಕರು ಮಹಾ ಮೆರವಣಿಗೆಯನ್ನು ಕಣ್ತುಂಬಿಕೊಂಡರು. ಇನ್ನು ಗಣೇಶೋತ್ಸವ ಸಮಿತಿಯ ವತಿಯಿಂದ ಶ್ರೀ ಪ್ರಣವ ರುದ್ರ ಮಹಾಗಣಪತಿ ಲಡ್ಡು ಪ್ರಸಾದ ಹರಾಜಿನಲ್ಲಿ ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಲಕ್ಷಕ್ಕೆ ಹರಾಜಿನಲ್ಲಿ ಭಕ್ತಾದಿಯೊಬ್ಬರು ಪಡೆದುಕೊಂಡರು.
ಶ್ರೀ ಪ್ರಣವರುದ್ರ ಗಣಪತಿಯನ್ನು ಬೈಪಾಸ್ ರಸ್ತೆಯ ಬಳಿ ಗಣೇಶ ಸಮಿತಿಯವರು ನಿರ್ಮಾಣ ಮಾಡಿದ್ದ ಬೃಹತ್ ಹೊಂಡದಲ್ಲಿ ಗಣಪತಿಯನ್ನು ವಿಲೀನಗೊಳಿಸಿದರು. ಶ್ರೀ ಪ್ರಣವರುದ್ರ ಮಹಾಗಣಪತಿಯ ಗಂಗಾ ವಿಲೀನ ಕಾರ್ಯಕ್ರಮದ ಮೆರವಣಿಗೆಯಲ್ಲಿ ಶಾಂತಿಯುತವಾಗಿ ಭಾಗವಹಿಸಿದ ಸಾವಿರಾರು ಭಕ್ತಾದಿಗಳು, ಯುವಕ ಯುವತಿಯರಿಗೆ ಹಾಗೂ ಕಾರ್ಯಕ್ರಮಕ್ಕೆ ಸಹಕರಿಸಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡ, ಇತರೆ ಗಣ್ಯರಿಗೆ, ಪೊಲೀಸ್ ಇಲಾಖೆಯವರಿಗೆ ಹಾಗೂ ಗಣೇಶೋತ್ಸವ ಸಮಿತಿಯವರಿಗೆ ಆಭಾರಿಯಾಗಿದ್ದೇನೆ ಎಂದು ಬೈಪಾಸ್ ಗಣೇಶೋತ್ಸವ ಸಮಿತಿ ಅಧ್ಯಕ್ಷರು ರವಿಕುಮಾರ್ ತಿಳಿಸಿದರು. ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಭಾಗವಹಿಸಿದ್ದರು. R Manjunath, C T V news, Gauribidanur.